Hi friends, welcome back to my channel. ಬನ್ನಿ, ತುಂಬ ದಿನಗಳ ನಂತರ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಶೇರ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಅದಕ್ಕೋಸ್ಕರ ತುಂಬ ದಿನಗಳ ಆದರೂ ಪರವಾಗಿಲ್ಲ, ಈ ಒಂದು ಮೆಮೊರೇಬಲ್ ಡೇನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವರು ನಮ್ಮ ಮನೆಯವರ ದೊಡ್ಡಮ್ಮ, ಅಂದರೆ ಅವರ ದೊಡ್ಡಪ್ಪನ ಹೆಂಡ್ತಿ. ಅವರು ಕೂಡ ಊರಿಂದ ಬಂದಿದ್ದರು. ಸೊ ಅವರು ಕೂಡ ತುಂಬ ಖುಷಿಯಿಂದ ಈ ಪ್ರೋಗ್ರಾಮ್ನ ನೋಡಲಿಕ್ಕೆ ಇಂಟ್ರೆಸ್ಟಿಂಗ್ ಆಗಿ ಕಾದು ಕೂತಿದ್ದಾರೆ. ಸೊ ಇದು ಏನು ಪ್ರೋಗ್ರಾಮ್ ಅಂತ ನಾನು ನಿಮಗೆ ಹೇಳೋದಕ್ಕೂ ಮುಂಚೆ ಇಲ್ಲೆಲ್ಲ ಮಕ್ಕಳು, ಮುಗ್ಧ ಮನಸ್ಸುಗಳು ಮಕ್ಕಳು ಹೇಗೆಲ್ಲ ಕೂತಿದ್ದಾರೆ ನೋಡಿ.
I would like to welcome Sridevi ma'am. Next, I would like to welcome Antara ma'am.
Sir, sir, ನಾ ಪ್ಲೇಯರ್ ತೆಗಿತಾರೆ ಸರ್, ತೆಗಿಕ್ ಬರುತ್ತೆ sir.
Next, I would like to welcome Basavaraj sir. Satvik.
Today we celebration Teachers Day. Very happy Teachers Day to all my teachers. Now I will tell shloka. Vakratunda ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. Thank you. My name is Tanmay. I am studying in fourth standard.
Good evening everyone. My name is Shreya. I am studying in 6th standard. Today is 5th September and we are celebrate Teachers' Day. It was celebrated on the birth anniversary of Dr. Sarvepalli Radhakrishna. We love and respect all our teachers from our heart. Thank you. Happy Teachers' Day.
ಇದೆಲ್ಲ ನೋಡಿದ ನಂತರ ನಿಮಗೆ ಗೊತ್ತಾಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ಟೀಚರ್ಸ್ ಡೇ ಸೆಲೆಬ್ರೇಷನ್ ನಮ್ಮ ಟ್ಯೂಷನ್ ಮಕ್ಕಳೆಲ್ಲರ ಕಡೆಯಿಂದ ನಡೀತಾ ಇದೆ. ಸೊ ಎಲ್ಲರೂ ಸೇರಿಬಿಟ್ಟು ಸೆಲೆಬ್ರೇಟ್ ಮಾಡಲಿಕ್ಕೆ ಅಂತ ಹೇಳಿ ತಾವೇ ತಯಾರು ಮಾಡಿಕೊಂಡು ಈ ರೀತಿ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಯಾವುದು ಕೂಡ ನಮಗೆ ಐಡಿಯಾ ಇರಲಿಲ್ಲ. ಜಸ್ಟು ನಾವು ಏನೋ ಪ್ರೋಗ್ರಾಮ್ ಮಾಡ್ತೀವಿ ಮಾಡ್ತೀವಿ ಅಂತ ಅಷ್ಟೇ ಹೇಳ್ತಾ ಇದ್ದರು. ಸೊ ಏನೋ ಒಂದು ಮಾಡ್ತೀವಿ ಅಂತ ಅಷ್ಟೇ ಹೇಳಿದರು. ಪ್ರೋಗ್ರಾಮ್ ಥರ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತಾವೇ ಎಲ್ಲದೂ ಕೂಡ ತಯಾರಿ ಮಾಡ್ಕೊಂಡಿರೋದು ಮಕ್ಕಳು. ಸೊ ಅದೆಲ್ಲ ಹೇಗೆ ಮಾಡಿದರು, ಹೇಗೆ ಜವಾಬ್ದಾರಿ ವಹಿಸ್ಕೊಂಡ್ರು ಏನೂ ಗೊತ್ತಿಲ್ಲ ನನಗಂತೂ. ತುಂಬ ಸರ್ಪ್ರೈಸಿಂಗ್ ಆಯಿತು. ಬಟ್ ಎಲ್ಲರೂ ಮಾಡಿದ ನಂತರ ತುಂಬಾ ಖುಷಿ ಆಯಿತು. ಆ್ಯಂಡ್ ಎಲ್ಲ ಮಕ್ಕಳಿಗೂ ತಮ್ಮದೇ ಆದಂಥ ಒಂದು ಕ್ರಿಯೇಟಿವಿಟಿ ಆಗಿರ್ಬೋದು, ನಮ್ಮನ್ನು ನೋಡಿ ಮಕ್ಕಳು ಕಲಿತಾರಲ್ವ, ನಾವು ಮಕ್ಕಳು ನಾವು ಟೀಚರ್ಸ್ಗೆ ಈ ರೀತಿ ಮಾಡಬೇಕು ಅನ್ನೋದೊಂದು ಮಕ್ಕಳಿಗೆ ಖುಷಿ, ಅದೊಂದು ಆಸೆ ಇತ್ತಲ್ವ. ಸೊ ವಾಲಂಟಿಯರ್ ಆಗಿ ಈ ಥರ ಮಾಡ್ಕೊಂಡಿದ ನಂತರ ನಮಗೂ ಕೂಡ ತುಂಬ ಖುಷಿ ಆಯಿತು. ಸೊ ಎಲ್ಲ ಮಕ್ಕಳಲ್ಲೂ ಕೂಡ ಈ ಒಂದು ಗುಣ ಇದೆ ಎಲ್ಲ ಅಂತ ಹೇಳ್ಬಿಟ್ಟು ಸೊ ಎಲ್ಲ ಟೀಚರ್ಸ್ಗೂ ಈ ರೀತಿ ಅವರು ಗೇಮ್ನೆಲ್ಲ ಅರೇಂಜ್ ಮಾಡಿದರು. ತುಂಬಾ ಫನ್ನಿ ಆಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ಈ ಒಂದು ದಿನವನ್ನು. ಸೊ ಲೈಫಲ್ಲಿ ಮರೆಯೋದಕ್ಕಾಗಲ್ಲ, ಅಷ್ಟು ಬ್ಯೂಟಿಫುಲ್ ಆದಂಥ ಡೇ ಅಂತ ಹೇಳ್ಬೋದು. ಸೊ ತುಂಬ ಖುಷಿ ಕೊಟ್ಟಿತ್ತು ಆ ದಿನ ಅಂತಲೇ ಹೇಳ್ಬೋದು. ಸೊ ಮೊದಲೆಲ್ಲ ನನ್ನ ಸ್ಕೂಲ್ ಡೇಸಲ್ಲಿ ಮಾಡಿದ್ದೆ ಈ ಥರ, ಅಂದರೆ ನಾನು ಟೀಚರಾಗಿ ಮಾಡಿದ್ದು ಕೂಡ ಉಂಟು. ಬೇರೆ ಸ್ಕೂಲಲ್ಲಿ ಮಕ್ಕಳು ಎಲ್ಲರೂ ಮಾಡಿದಾಗ ಬೇರೆ ಟೀಚರ್ಸ್ ಜೊತೆ ಮಾಡಿದ್ದು ಅದೆಲ್ಲ ಇತ್ತು. ಬಟ್ ಅದ್ರ ಜೊತೆಗೆ ಇದು ಮತ್ತೆ ಮಾಡ್ತಿರೋದು ತುಂಬಾ ಸ್ಪೆಷಲ್ ಆಗಿತ್ತು. ಸೊ ನಮ್ಮದೆಲ್ಲ ಜಾಗ ಸ್ವಲ್ಪ ಚಿಕ್ಕದಾಗಿ ಇತ್ತು. ಎಲ್ಲಿ ಅರೇಂಜ್ ಮಾಡೋದು, ಏನು ಏನು ಬೇಡಪ್ಪ, ಇದೆಲ್ಲ ನಮಗೆ ಅರೇಂಜ್ ಮಾಡಲಿಕ್ಕೆ ಆಗಲ್ಲ ಅಂತಲೇ ಹೇಳ್ತಾ ಇದ್ದೆ. ಆದರೂ ಕೂಡ ಮಕ್ಕಳಿಗೆ ಅದೇನೋ ಖುಷಿ, ಅವ್ರ ಸಂಭ್ರಮ ಅದು ಬೇರೆಯೇ ಒಂಥರ. ನಮಗೊಂದು ಕೂಡ ಗುಟ್ಟು ಬಿಟ್ಟು ಕೊಡದೇ ರೀತಿಯಲ್ಲಿ ತಾವು ತಾವೇ ಪ್ಲ್ಯಾನ್ ಮಾಡಿಕೊಂಡು ಇದನ್ನೆಲ್ಲ ಅರೇಂಜ್ ಮಾಡಿದರು. ಸೊ ಈ ರೀತಿ ಗೇಮ್ಸ್ ಎಲ್ಲ ಅರೇಂಜ್ ಮಾಡಿ ಆಡಿಸ್ತಿರೋದು ಕೂಡ ತುಂಬಾ ಖುಷಿ ಅನ್ನಿಸ್ತು. ಸೊ ಸೆಲೆಬ್ರೇಷನ್ ಮಾತ್ರ ಸಖತ್ತಾಗಿತ್ತು. ಈ ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ, ನೀವು ಕೂಡ ಅಷ್ಟೇ ಎಂಜಾಯ್ ಮಾಡ್ತೀರಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಇಬ್ಬಿಬ್ಬರು ಟೀಚರ್ಸ್ಗೆ ಅರೇಂಜ್ ಮಾಡಿಬಿಟ್ಟು ಅದಾಗಿದ ನಂತರ ಫೈನಲ್ ಆಗಿ ಟೈಅಪ್ ಆಗಿರೋರಿಗೆ ಕೂಡ ಮಾಡಿಬಿಟ್ಟು ಈ ಥರ ಗೇಮ್ಸ್ ಒಂದಿಷ್ಟು ತಾವು ತಾವು ಏನು ಅರೇಂಜ್ ಮಾಡ್ಕೊಂಡಿದ್ರು ಎಲ್ಲದನ್ನು ಮಾಡಿಸ್ತಾಯಿದ್ರು. ನೋಡ್ತಾ ಹೋಗಿ, ನೀವು ಕೂಡ ವಿಡಿಯೋನ ತುಂಬ ಎಂಜಾಯ್ ಮಾಡ್ತೀರಿ ಇವತ್ತಿನ ದಿನ ಅಂತಲೇ ಹೇಳ್ಬೋದು. ಸೊ ಇದು ಬಳೆಗೆ ಪಿನ್ ಜೋಡಿಸ್ತಾ ಜೋಡಿಸ್ತಾ ಯಾರು ಹೆಚ್ಚು ಬಳೆಯನ್ನು ಹಾಕ್ತಾರೆ ನೋಡಬೇಕು ಅಂಥೇಳಿ ಮಾಡಿದರು. ಸೊ ಈ ರೀತಿ ನಾನು ನೆಕ್ಸ್ಟ್ ನಮ್ಮ ಮನೆಯವರು ಇಬ್ಬರು ಟೈಅಪ್ ಆಗಿದ್ವಿ. ಟೈಅಪ್ ಆಗಿದ ನಂತರ ಮತ್ತೆ ಇಬ್ರಿಗೂ ಸೇರಿ ಮಾಡಿಸ್ತಾ ಇರೋದು. ಸೊ ಇದರಲ್ಲಿ ನಾನೇ ವಿನ್ ಆದೆ. ಸೊ ಮಕ್ಕಳಿಗೂ ಕೂಡ ಏನೋ ಒಂದು ಖುಷಿ, ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಮಿಸ್ಸು ಈ ಇದರಲ್ಲಿ ಅವರು ವಿನ್ ಆಗಬೇಕು, ನೆಕ್ಸ್ಟು ಒಂದರಲ್ಲಿ ಇನ್ನೊಬ್ಬರು ವಿನ್ ಆಗಬೇಕು, ಈ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಮಾಡಿರ್ತಾರಲ್ಲ ಅವರು. ಸೊ ಆ ರೀತಿ ಎಲ್ಲ ಎಕ್ಸ್ಪೆಕ್ಟೇಷನ್ ತಕ್ಕಾಗೆ ನಡೀತಾ ಇತ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಕ್ಕಳು ಖುಷಿಯಾಗಿದ್ದರು, ನಾವು ಅವ್ರಿಗಿಂತ ಹೆಚ್ಚಿನ ಖುಷಿನಲ್ಲಿದ್ವಿ ಅಂತಲೇ ಹೇಳ್ಬೋದು. ಸೊ ಕಂಪ್ಲೀಟ್ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಚೆನ್ನಾಗಿದೆ. ಸಪೋರ್ಟ್ ಮಾಡಿ ಹೀಗೆ ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳ ಬಗ್ಗೆ ಒಂದು ಒಳ್ಳೆ ಮಾತಲ್ಲಿ ಒಂದು ಕಮೆಂಟ್ನ ಹಾಕಿ ದಯವಿಟ್ಟು.
ತುಂಬ ಅವರು ಕೂಡ ಇಷ್ಟಪಟ್ಕೊಂಡು ವಿಡಿಯೋ ಮಾಡಬೇಕು ಮಿಸ್, ನೀವು ಯೂಟ್ಯೂಬಲ್ಲೇ ಹಾಕಬೇಕು ಮಿಸ್ ಅಂತ ಹೇಳ್ತಾನೇ ಇದ್ದರು. ಸೊ ಹಾಕ್ತೀನಪ್ಪ ಅಂತೇಳಿ ತುಂಬ ದಿನಗಳ ನಂತರ ಹಾಕ್ತಾಯಿದ್ದೀನಿ. ಸೊ ಮಿಸ್ ಮಾಡದೆ ಹಾಕಬೇಕು ಅನ್ನೋದೊಂದಿತ್ತು. ಅವ್ರ ಖುಷಿ ಕೂಡ ಇದೆ ಇದರಲ್ಲಿ, ಅದಕ್ಕೋಸ್ಕರ. ಸೊ ನೋಡೋಣ ಹೇಗೆ ರೆಸ್ಪಾನ್ಸ್ ಬರುತ್ತೆ ನಿಮ್ಮ ಕಡೆಯಿಂದ ಅಂತಲೂ ಕೂಡ. ಸೊ ದಯವಿಟ್ಟು ಎಲ್ಲ ಮಕ್ಕಳಿಗೋಸ್ಕರ ಒಂದು ಕಮೆಂಟ್ ಹಾಕಿ. ನಿಮ್ಮ ಕಡೆಯಿಂದ ನಿಮ್ಮ ಪ್ರೀತಿ ಪ್ರೋತ್ಸಾಹ ನನಗಷ್ಟೇ ಅಲ್ಲದೆ ನಮ್ಮ ಮಕ್ಕಳಿಗೂ ಸಿಗಲಿ ಅಂತ ಹೇಳ್ಬಿಟ್ಟು.
ಅಂತ ಹೇಳ್ಬೇಕಾ?
ತಿಂದ ಮೇಲೆ ಹೇಳ್ಬೇಕು ಸರ್. ಆರೆಂಜ್. ನೀವು ಸರ್.
ಏ, ನನಗೆ ಗೊತ್ತಾಗಲ್ಲಪ್ಪ, ಕೊಡ್ರಿ, ಇನ್ನೊಂದು ನಾಲ್ಕು ಕೊಡ್ರಿ.
ಏ ಓರಿಂದ.
ಹಾ, ನೆಕ್ಸ್ಟ್. ಏ, ಸ್ವಲ್ಪ ದೊಡ್ಡ ದೊಡ್ಡ ತಗೊಂಬರ್ರಿ ಚಾಕ್ಲೇಟ್.
ಏ ಬಾಯ್
ಏ, ಪಾರ್ಲೆ ಬಿಸ್ಕೆಟ್. ನಾ ತಿನ್ನೋದಕ್ಕೆಲ್ಲ ಹಂಗೆ ಹೇಳ್ಬಿಡ್ತೀನಿ.
Strawberry flavour. Yes ma'am.
Correct. Next.
ನಾನು ಹೇಳ್ತಾನೆ, ಏನು ಮಾಡ್ಕೊಬೇಡ.
ಬಂದಿದ್ದೀನಿ ಬಂದಿದ್ದೀನಿ, ತಾಂಬರ್ ಜಲ್ದಿ.
ಹ್ಞೂ, ಎಸ್ ಸರ್. ಏ ತಡ್ಕ.
ಏ, ಏನೋ ಗೊತ್ತಾಗ್ತು. ಕೊಡ್ರಿ ಜಲ್ದಿ, ಬಾಯಿ ಜಗ್ಗಿ, ನಾನು ಹೆಂಗ್ ಹೇಳಿ?
ಏ, ಅಡ್ಡ ಬರ್ಬಿಡ್ರು. ಏ ಸರಿ, ನಿಂದೇನೆ ಅಂತಿಲ್ಲ. ಸರಿ ಸರಿ.
ಏನು ಮುಗ ಬರಿತಾಳದ್ದವ.
ಹಾ, ನೆಕ್ಸ್ಟ್.
ಸರಿ ಸರಿ.
ಏ, ಇದು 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 ಆದ್ಮಲ್ಲ. ಏಯ್, ನಾನಪ್ಪರಿ ಖಾರ ಉಪ್ಪ ಈ ಬಾಯಕ್ ತಿರುಗಿ ಹೇಳ್ರಿ, ಏನವ? ಅಯ್ಯಪ್ಪ. ಕುರ್ಕುರೆ ಮೇಲೆ.
ಇಲ್ಲಿ ಏನು ತಗೋತಾರಂತ ತೋರಿಸ್ಬೇಕು, ಕವರ್ ಮಾಡಿ.
ಬಿಸ್ಕೆಟ್ ಅಮ್ಮ. ಬಿಸ್ಕೆಟ್ ಅಮ್ಮ ಸಾಕು. ಪೇಪರ್ ಅಮ್ಮ. ಸಣ್ಣದು ಬರ್ತಲ್ಲ ಪೇಪರ್ ಅದು.
ನಿಂಬೆಹಣ್ಣ.
ಈಗ ಅದನ್ನೇ ಕೊಡ್ತೀನಿ.
ಏ, ಬರ್ರಿ, ಬರ್ರಿ, ಬರ್ರಿ. James, James, James.
Sandeep.
Rajmulla.
ಈ ಕಡೆ ಬರ್ರಿ ಅಮ್ಮ, ಸೈಡಿಗೆ, ಲೇ.
All of you sit in your places.
ಈ ಕಡೆ ಬರ್ರಿ. ಸೈಡ್ ಸರಿ.
Don't shout.
ಮುಂಚೆ ಪಕ್ಕ.
All of you sit in your places.
ನಾವ್ ಹೇಳೋದ್ ಕೇಳಲ್ಲ ಅದಕ್ಕೆ.
Sandeep,
ನಾನ್ ಫಸ್ಟ್ ಹೇಳ್ತೀನಿ.
Siddharth.
Biscuit ಪಾರ್ಲೆಜಿನೇ.
ಏ ಸಾಕು.
ಮಿಸ್, ನಿಮ್ ಬಾಯಲ್ಲಿ ಖಾಲಿ ಆಗ್ಬೇಕಲ್ಲ. ಬೇಡ ಬೇಡ ಬೇಡ.
All of you sit in your places.
ಏಯ್, ಎಲ್ಲರೂ ಕುತ್ಕೊಳ್ರಿ. ಏಯ್.
Suputra.
Kurkure.
Balaji. Balaji Siddharth Tanmay.
ಹುಂಚೆ ಬೀಜ.
ಏಯ್. Suputra.
Teachers ಎಲ್ಲ ಮಾಡ್ಬಾರ್ದು.
ಆ
ಲೇ, ಲೇ.
ಸಂದೀಪ್, ಬರ್ತೀರಿ.
ಹೇಳ್ಬೇಕು ಹೆಸರು ಫಸ್ಟ್.
ಅದನ್ನ ಹಾಕೋದ್ ಲೇಟ್ ಮಾಡಿದ್ರು, ಆ ಕಡೆ ಫಸ್ಟ್ ಹಾಕ್ಯಾರ.
ಇಲ್ಲ ಮಿಸ್, ಕರೆಕ್ಟ್.
ಮತ್ತೇನು?
ಆ ಮಾಡ್ರಿ ಮಿಸ್, ಆ ಮಾಡ್ರಿ ಜಲ್ದಿ.
ಐದು ಕಶಿಶ್.
ಕಶಿಶ್ ಅಲ್ಲ, ಕಶಿಶ್ ಅಲ್ಲ.
ಕರೆಕ್ಟ್.
ಸಮರ್.
ಮೆಣಸಿನ್ಕಾಯಿ.
ಅನೀಶ್. ಹೇಮಂತ್. ಕೈ ಹಿಡೀರಿ, ಸಾಕು ಸ್ವೀಟ್.
Orange, orange candy.
ಆಯ್ತಾ?
ಸೊ ಇಷ್ಟೊತ್ತಿನವರೆಗೂ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಮಕ್ಕಳು ಆಟವನ್ನು ಆಟ ಆಡಿಸಿದ್ರು ಅಂತೇಳ್ಬಿಟ್ಟು ನಮಗೆಲ್ಲ. ಸೊ ಇನ್ನೂ ಗೇಮ್ಸ್ನ ಅರೇಂಜ್ ಮಾಡ್ತಾನೆ ಇದ್ದಾರೆ ಮಕ್ಕಳೆಲ್ಲ. ಅದ್ರ ಜೊತೆಗೆ ಕೇಕ್ ಕಟಿಂಗ್ ಕೂಡ ಒಬ್ಬರಲ್ಲ ಇಬ್ಬರಲ್ಲ, ಎಷ್ಟು 2-3 ಕೇಕೆಲ್ಲ ತಂದಿದ್ದಾರೆ. ತಾವು ತಾವೇ ಬಾಯ್ಸ್ ಒಂದಂತೆ, ಗರ್ಲ್ಸ್ ಒಂದಂತೆ, ಜೊತೆಗೆ ಇಂಡಿವಿಜುವಲ್ ಒಂದಂತೆ. ಏನೋ ಮಕ್ಕಳು ಖುಷಿ ಅದು ಹೇಳೋಕ್ಕೆ ಇಲ್ಲ, ಅಷ್ಟು ಚೆನ್ನಾಗಿ ಮಕ್ಕಳೆಲ್ಲ ಸೇರಿಬಿಟ್ಟು ಈ ಸೆಲೆಬ್ರೇಷನ್ನ ಮಾಡೋದಕ್ಕೆ.
ಪ್ಲ್ಯಾನ್ ಮಾಡ್ಕೊಂಡಿದ್ದಾರಲ್ಲ, ರಿಯಲಿ ಒಂಥರ ಖುಷಿ ಅನ್ನಿಸ್ತು ನಮಗೇನು ಕೂಡ ಗೊತ್ತೇ ಆಗದೇ ಇರೋ ರೀತಿಯಲ್ಲಿ ಅವರು ಇದನ್ನೆಲ್ಲ ಅರೇಂಜ್ಮೆಂಟ್ ಮಾಡಿದರು. ಸೊ ತುಂಬ ಖುಷಿ ಪಟ್ಟು ಎಲ್ಲರೂ ನಾನು ನೀನು ಅಂದ್ಕೊಂಡು ಮಾಡ್ತಾಯಿದ್ರು. ಸೊ ಅದೆಲ್ಲ ಆಗಿಂದ ಇನ್ನೊಂದಿಷ್ಟು ಗೇಮ್ಸ್ ಎಲ್ಲ ಮತ್ತೆ ಅರೇಂಜ್ ಮಾಡಿದ್ದಾರೆ ನೋಡಿ. ಇದರಲ್ಲೇನು ಅಂದರೆ ಥರ್ಮೋಕೋಲ್ ಬಾಲ್ಸನ್ನು ಪಿನ್ಗೆಲ್ಲ ನಾವು ಪೋಣಿಸ್ಬೇಕು. ಅದರಲ್ಲಿ ಒಂದೇ ಥರ ಕಲರ್ನ ಹೇಳ್ತಾರೆ. For example blue, red, pink, green 4 balls ಹೇಳ್ತಾರೆ. ಆ 4 ಬಾಲ್ಸನ್ನು ಅದೇ ಥರ ಅರೇಂಜ್ಮೆಂಟ್ನ ನಾವು ಜಾಸ್ತಿ ಪಿನ್ಗಳಿಗೆ ಯಾರು ಜಾಯಿನ್ ಮಾಡ್ತಾರೆ, ಯಾರು ಜಾಸ್ತಿ ಪಿನ್ಗಳಿಗೆ ಅಟ್ಯಾಚ್ ಮಾಡಿಟ್ಟಿರ್ತಾರೆ ಅವ್ರು ವಿನ್ ಅನ್ನೋ ಥರ. ಸೊ ಬೇರೆಯವ್ರಿಗೆ ಬೇರೆಯವ್ರಿಗೆ ಎಲ್ರಿಗೂ ಬೇರೆ ಬೇರೆ ಕಲರ್ಸ್ನ ಹೇಳಿದ್ದಾರೆ. ನನಗೆ ಬೇರೆ, ಇನ್ನೊಬ್ಬರು ಮೇಡಮ್ಗೆ ಬೇರೆ, ಸರ್ಗೆ ಬೇರೆ, ಈ ರೀತಿ ಬೇರೆ ಬೇರೆ ಮಾಡಿದ್ದಾರೆ. ಸೊ ಈ ಗೇಮ್ಸ್ ಆಲ್ಮೋಸ್ಟ್ ಆಲ್ ಎಲ್ಲದೂ ಕೂಡ ಯೂನಿಕ್ ಆಗಿ ಇತ್ತು. ನಾವು ಯಾವತ್ತೂ ಕೂಡ ಅದನ್ನು ಆಡಿರಲಿಲ್ಲ. ತುಂಬಾ ಎಂಜಾಯ್ ಮಾಡಿದ್ವಿ ನಾವು ಮಾತ್ರ, ಸಖತ್ತಾಗಿತ್ತು. ಸೊ ಎಷ್ಟು ಖುಷಿ ಕೊಡ್ತು ಅಂತಂದರೆ ಹೇಳೋಕ್ಕೆ ಆಗಲ್ಲ. ಈಗಲೂ ನೆನೆಸ್ಕೊಂಡ್ರೆ ಅಷ್ಟೇ ಖುಷಿ ಕೊಡುತ್ತೆ. ಈ ಥರ ಎಂಟರ್ಟೈನ್ಮೆಂಟು ಮಾಡ್ದೇ ತುಂಬ ದಿನಗಳೇ ಆಗೋಗಿತ್ತು ನನ್ನ ಲೈಫಲ್ಲಿ ಅಂತಲೇ ಹೇಳ್ಬೋದು. ಸೊ ತುಂಬ ಎಂಜಾಯ್ ಮಾಡಿದ್ವಿ ನಾವು ಮಾತ್ರ. ತುಂಬ ರೆಸ್ಪಾನ್ಸಿಬಿಲಿಟೀಸ್ ಮಧ್ಯೆ, ತುಂಬ ಜವಾಬ್ದಾರಿಗಳ ಮಧ್ಯೆ ನಾನಷ್ಟೇ ಅಲ್ಲ, ಆಲ್ಮೋಸ್ಟ್ ಆಲ್ ನಮ್ಮ ಒಂದು ಇದರಲ್ಲಿ ನಾನು, ಯಜಮಾನ್ರು, ನಮ್ಮ ಏಜಲ್ಲಿ ಯಾರಿದ್ದೀವಿ ಎಲ್ಲರೂ ಕೂಡ ಅಷ್ಟೇ. ಆಫ್ಟ್ರ್ ಮ್ಯಾರೇಜು ಮಕ್ಕಳ ಜೊತೆ, ನಮ್ಮ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಜೊತೆ ಈ ಥರ ಟೈಮ್ ಕೊಡಲಿಕ್ಕೆ ಆಗಿರಲಿಲ್ಲ ಮೇ ಬಿ ನಮಗೆ. ತುಂಬ ಎಂಜಾಯ್ ಮಾಡಿದ್ವಿ. ಇದೆಲ್ಲ ಸಾಧ್ಯ ಆಗಿದ್ದು ನನ್ನ ಈ ಒಂದು ಮಕ್ಕಳ ಜೊತೆ ಅಂತ ಅನಿಸಿದಾಗ ತುಂಬ ಖುಷಿ ಅನಿಸುತ್ತೆ. ಸೊ ಎಲ್ಲೋ ಒಂದು ಕಡೆ ನಿಜ ನಾವೆಲ್ಲ ತುಂಬ ಎಂಜಾಯ್ ಮಾಡ್ತಾಯಿದ್ವಿ. ಟೈಮ್ ಹೇಗೋಯ್ತು ಅಂತ ಗೊತ್ತಿಲ್ಲ, ಹಾಗೆ ಇನ್ನೂ ಟೈಮ್ ಬೇಕಿತ್ತು ಅನಿಸೋಷ್ಟು ಫೀಲ್ ಆಗ್ತಾಯಿತ್ತು. ಸೊ ಮಕ್ಕಳಿಗೆ ಎಷ್ಟು ಟೈಮ್ ಕೊಟ್ಟರು ಕೂಡ ಕಡಿಮೆನೇ. ಅದ್ರ ಜೊತೆ ಅವ್ರು ನಮಗೆ ಟೈಮ್ ಕೊಟ್ಟು ಇದನ್ನೆಲ್ಲ ಮಾಡ್ತಿರೋದು ತುಂಬಾ ಗ್ರೇಟ್ಫುಲ್ ಅನಿಸ್ಬಿಡ್ತು ನನಗೆ. ನಾವು ಏನೂ ಅಲ್ಲ ಇವ್ರ ಮುಂದೆ ಅನಿಸ್ಬಿಡ್ತು. ಸೊ ತುಂಬ ಎಂಜಾಯ್ ಮಾಡಿದ್ವಿ, ಅದನ್ನು ಮಾತ್ರ ಹೇಳಲಿಕ್ಕೆ ಆಗಲ್ಲ, ಎಕ್ಸ್ಪ್ರೆಸ್ ಮಾಡಲಿಕ್ಕೂ ಆಗಲ್ಲ ಅದನ್ನೆಲ್ಲ ನಾವು. ಸೊ ಕತ್ಲಾಗ್ತಾ ಇದೆ, ಸಾಕಮ್ಮ ಅಂದರೂ ಕೇಳ್ತಾ ಇಲ್ಲ. ಅವ್ರು ಏನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅದೆಲ್ಲ ಮಾಡಲಿ ಬಿಡು ಅಂತೇಳ್ಬಿಟ್ಟು ಕೂಡ ನಾವು ಸುಮ್ಮನಾಗ್ಬಿಟ್ವಿ. ಫೈನಲಿ ಏನು ಅಂದರೆ ನಮ್ಮದು ಕೂಡ ಕನ್ಸ್ಟ್ರಕ್ಷನ್ ಪೂರ್ತಿ ಮುಗ್ದಿಲ್ಲ, ಮಾಡಿಸೋದಕ್ಕೆ ಜಾಗ ಇರಲಿಲ್ಲ.
ಆ ಕತ್ತಲಲ್ಲಿ ಮೇಲ್ಗಡೆ ನಮ್ಮ ಲೈಟಿಂಗ್ಸ್ ಕೂಡ ಇನ್ನೂ ಅರೇಂಜ್ ಮಾಡಿಲ್ಲ ನಾವು ಹೊಸ ಬಿಲ್ಡಿಂಗಲ್ಲಿ. ಸೊ ಅಂಥದ್ರಲ್ಲಿ ಸುಮ್ಮನೆ ಲೈಟಿಂಗ್ಸ್ಗೆ ಒಂದು ಕರೆಂಟ್ ಲೈನ್ನ ತೊಗೊಂಡ್ಬಿಟ್ಟು ಒಂದೇ ಒಂದು ಬಲ್ಪನ್ನು ಅರೇಂಜ್ ಮಾಡಿದ್ವಿ. ಸೊ ಅದ್ರ ನೆಕ್ಸ್ಟು ಮೊಬೈಲ್ ಟಾರ್ಚೆಲ್ಲ ಆನ್ ಮಾಡಿಕೊಂಡು ಮಾಡ್ತಾಯಿದ್ವಿ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಆಲ್ಮೋಸ್ಟು ಪೇರೆಂಟ್ಸ್ ಬಂದು ಹೋಗ್ತಾಯಿದ್ರು, ಅವರೆಲ್ಲ ಕರ್ಕೊಂಡು. ಉಳಿದಿರೋ ದೊಡ್ಡ ಮಕ್ಕಳೆಲ್ಲ ನಾವೆಲ್ಲ ಏನು ಅಂದ್ಕೊಂಡ್ವಿ ಅದನ್ನೆಲ್ಲ ಮಾಡಬೇಕು ಅಂತ ಮಾಡ್ತಿದ್ದಾರೆ. ಫುಲ್ ಸಕ್ಸಸ್ಫುಲ್ಲಾಗಿ ಈ ಒಂದು ಪ್ರೋಗ್ರಾಮ್ನ ಅರೇಂಜ್ ಮಾಡಿಸಿದಷ್ಟೇ ಅಲ್ಲದೆ ಅಷ್ಟೇ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದರು ಮಕ್ಕಳು. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವು ಮಾತ್ರ. ಅದ್ರ ಮಧ್ಯೆ ಈ ಥರ ನಮಗೆ ಈ ಒಂದು ದಿನಮಾನಗಳಲ್ಲಿ ಈ ಥರ ಎಲ್ಲ ಕಾಮನ್, ಬಟ್ ನಾವು ಅದನ್ನು ಮಾಡಿರಲಿಲ್ಲ. ತುಂಬ ಖುಷಿ ಅನ್ನಿಸ್ತು. ಎಷ್ಟೋ ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಬಂದಾಗ ಎಷ್ಟೆಲ್ಲ ಮಿಸ್ ಮಾಡ್ಕೊಂಡ್ವಲ್ಲ ಅನಿಸ್ಬಿಡ್ತು ಸಮ್ಟೈಮ್ಸು. ಈಗಲೂ ನೆನೆಸ್ಕೊಳ್ತಾ ಇರ್ತೀವಿ ನಾನು ಮತ್ತು ನಾವೆಲ್ಲ ಸ್ಟಾಫು, ಯಜಮಾನ್ರು ಎಲ್ಲರೂ ಸೇರಿ ಮಾತಾಡ್ತಾ ಇರ್ತೀವಿ ಆವಾಗವಾಗ. ತುಂಬ ಕಳೆದೋಗ್ಬಿಟ್ಟಿದ್ವಿ ನಮ್ಮ ಇದರಲ್ಲೇ ನಾವು. ಅಂಥದ್ರಲ್ಲಿ ಈ ಥರ ಗೇಮ್ಸ್ಗಳ ಮಧ್ಯೆ ನಾವೆಲ್ಲ ಒಂಥರ ಅಲರ್ಟ್ ಆದ್ವಿ. ಜೊತೆಗೆ ಒಂದು ಏನೋ ಒಂದು ಕಳ್ಕೊಂಡಿದ್ದೀವಿ ಅಂತ ಅನಿಸಿದ್ದು ಮತ್ತೆ ಸಿಕ್ತು ಅಂತ ಅನ್ನಿಸ್ತು. ಆ ಥರ ಫೀಲ್ ಕೊಡ್ತು. ಚೈಲ್ಡಿಶ್ಗೆ ಮತ್ತೆ ತಿರ್ಗಾ ಬಂದ್ವಲ್ಲ ನಾವು ಅಂತೇಳ್ಬಿಟ್ಟು. ನಿಜ ನಮಗೆ ಏನೂ ಗೊತ್ತಿಲ್ಲದೇ ಇಷ್ಟೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಜೊತೆಗೆ ಇದಕ್ಕೆಲ್ಲ ಸಪೋರ್ಟಿವ್ ಆಗಿ ಪೇರೆಂಟ್ಸ್ ಕೂಡ ಅವ್ರಿಗೆ ಏನೆಲ್ಲ ಬೇಕು ಅಂತ ಮಕ್ಕಳು ಕೇಳಿದಾಗೆಲ್ಲ ಪ್ರಶ್ನೆ ಮಾಡಿದ್ರೋ ಬಿಟ್ಟರೋ ನಾನು ಇದುವರೆಗೂ ಕೂಡ ಪೇರೆಂಟ್ಸಿಗೆ ಕೇಳಿಲ್ಲ. ಪೇರೆಂಟ್ಸ್ ಕೂಡ ಅಷ್ಟು ಸಪೋರ್ಟಿವ್ ಆಗಿ ಅಟ್ಲೀಸ್ಟ್ ಒಂದು ಕಾಂಟ್ರಿಬ್ಯೂಷನ್ ಥರ ಅವ್ರಿಗೆ ಅಮೌಂಟನ್ನು ಅಫೋರ್ಡ್ ಆಗಿರೋ ಥರ ಕೊಟ್ಟಿರೋದಾಗಿರ್ಬೋದು, ಇದೆಲ್ಲ ಆಫರ್ ಮಾಡಿದಾರಲ್ಲ. ಸೊ ಇವ್ರಿಗೆಲ್ರಿಗೂ ಕೂಡ ನಾನು ಆಭಾರಿಯಾಗಿದ್ದೀನಿ ಅಂತ ಹೇಳ್ಬೋದು ಈ ಮೂಲಕ. ಸಮ್ಟೈಮ್ಸ್ ಎಲ್ಲೋ ಒಂದು ಕಡೆ ಇವಾಗ ಈ ವಿಡಿಯೋ ಎಲ್ಲ ನೋಡ್ತಿರ್ಬೇಕಾದ್ರೆ ನನಗೆ ಸ್ವಲ್ಪ ಎಮೋಷ್ನಲ್ ಕೂಡ ಆಗ್ತಾ ಇದ್ದೆ ಅಂತಲೇ ಅನಿಸ್ಬಿಡ್ತು. ಸೊ ಫೈನಲಿ ನನಗೂ ಆ ಟೈಮಲ್ಲಿ ಮಾತಾಡೋದಕ್ಕೆ ಮಕ್ಳಿಗೆ ಕೊಡ್ತಾನೆ ಇಲ್ಲ ಟೈಮು, because ಅವ್ರದ್ದೇ ಜಾಸ್ತಿ ಇತ್ತು. ಅವ್ರದ್ದು ದಿನ ಇದು, ಇದೆಲ್ಲ ಮಾತಾಡ್ಕೊಳ್ಳಿ ಅಂತೇಳ್ಬಿಟ್ಟು ಬಿಟ್ಟೇ ಬಿಟ್ಟಿದ್ದೆ ನಾನು ಮಾತ್ರ. ಸೊ ಮಿಡಲಲ್ಲಿ ನಮ್ಮ ಸರ್ ಒಂದು ಸ್ವಲ್ಪ ಅವ್ರಿಗೆ ಈ ಒಂದು ಸಕ್ಸಸ್ಫುಲ್ ಡೇನ ಈ ಥರ ಮಾಡೋದಕ್ಕೆ, ಈ ಸೆಲೆಬ್ರೇಷನ್ ಎಷ್ಟು ಇಂಪಾರ್ಟೆಂಟಾಗಿ ಅವ್ರ ಮಕ್ಳಿಗೆ ಕೊಟ್ಟರೋ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಅವರು ಒಳ್ಳೆ ಅಭ್ಯಾಸ ಮಾಡಿ ನಮಗೊಂದು ಒಳ್ಳೆ ಹೆಸರು ತಂದು ಕೊಟ್ಟರೆ ಖುಷಿ ಅಂತ ಹೇಳ್ಬಿಟ್ಟು. ಸೊ ಒಂದೆರಡು ಮಾತುಗಳಲ್ಲಿ ಸರ್ ಹೇಳ್ತಾ ಇದ್ದರು.
ಅದು ಕೇವಲ ಒಂದು ಸೆಲೆಬ್ರೇಷನ್ ಅಷ್ಟೇ ಅಂತ ಭಾವಿಸಿದಾಗ ಆ ಥರ ಅನಿಸ್ಬಿಡುತ್ತೆ. ಅದ್ರ ಜೊತೆ ಜೊತೆಗೆ ಮಕ್ಕಳು ನಾಳೆ ನಮಗೆ ಇಲ್ಲಿ ಹೋಗಿ ನಾವು ಕಲ್ತ್ಬಿಟ್ಟು ತುಂಬಾ ಕಲ್ತಿದ್ದೀವಿ, ಜೊತೆಗೆ ಅಲ್ಲಿಂದನೇ ನಮಗೆ ಒಳ್ಳೆಯ ವಿದ್ಯೆ ಸಿಕ್ಕಿದೆ, ಒಳ್ಳೆಯ ಎಜುಕೇಷನ್ ಸಿಕ್ಕಿದೆ ಅಂಥೇಳಿ ಅವ್ರು ಏನೋ ಒಂದು ಸಾಧನೆ ಮಾಡ್ಕೊಂಡು ಬಂದು ಅದು ನಮಗೆ ಕೊಡುವಂಥ ಗಿಫ್ಟ್ ಆಗಿರುತ್ತೆ. ಆ ಎಕ್ಸ್ಪೆಕ್ಟೇಷನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಟೀಚರ್ಸ್ಗೂ ಇದ್ದೇ ಇರುತ್ತೆ. Because ನಮಗೆ ಬೇಕಿರೋದು ಮಕ್ಕಳ ಸಕ್ಸಸ್ಸು. ಎವ್ರಿ ಮೂಮೆಂಟ್, ಎವ್ರಿ ಟೈಮಲ್ಲಿ ಕೂಡ ನಾವು ಮಕ್ಕಳು ಒಂದು ಸಕ್ಸಸ್ನ ತಗೊಂಡಾಗ ಅಲ್ಲಿ ಮಕ್ಕಳು ಎಷ್ಟು ಖುಷಿ ಪಡ್ತಾರೋ ಇಲ್ಲೋ ಗೊತ್ತಿಲ್ಲ, ನಮಗೆ ಅದು ನಿಜವಾದ ಖುಷಿಯಾಗಿರುತ್ತೆ, ನಿಜವಾದ ಸಕ್ಸಸ್ ಆಗಿರುತ್ತೆ. ಯಾವಾಗಲೂ ನನಗೆ ಅದೇನೇ ಎಕ್ಸ್ಪೆಕ್ಟ್ ಮಾಡೋದು. ಅದರ ಜೊತೆಗೇ ಮಕ್ಕಳು ಇದನ್ನು ಕೂಡ ನನಗೆ ಒಳ್ಳೆ ಸಕ್ಸಸ್ ಅನ್ನೋ ರೀತಿಯಲ್ಲಿ ತಂದು ಕೊಟ್ಬಿಟ್ರು. ಸೊ ಅದಕ್ಕಾಗಿ ಖುಷಿ ಅನ್ನಿಸ್ತು ಇದೆಲ್ಲ ನೋಡಿದಾಗ. ಕಂಪ್ಲೀಟಾಗಿ ಮಕ್ಕಳು ನಮ್ಮ ಜೊತೆ ಎಷ್ಟು ಫ್ರೀಯಾಗಿ ಮೂವ್ ಮಾಡೋದು, ಮಿಂಗಲ್ ಆಗಿರೋದು, ನಾವು ಕೂಡ ಆ ಮಕ್ಕಳ ಜೊತೆಗೆ ಫ್ರೀಯಾಗಿ ಮೂವ್ ಮಾಡಿದಾಗ ಮಾತ್ರ. ಇಲ್ಲ ಅಂದರೆ ಇಷ್ಟೊಂದು ಆ ಮಕ್ಕಳು ನಮ್ಮ ಜೊತೆ ಫ್ರೆಂಡ್ಲಿಯಾಗಿ ಬರಲಿಕ್ಕಾಗೋದಿಲ್ಲ. ನಮ್ಮ ಮಧ್ಯೆ ಅವ್ರ ಮಧ್ಯೆ ಒಂದು ಬಾಂಡಿಂಗ್ ಇರುತ್ತಲ್ವ, ಆ ಬಾಂಡಿಂಗು ಯಾವಾಗಲೂ ಖುಷಿಯಿಂದನೂ ಇರಬೇಕು. ಅದ್ರ ಜೊತೆ ಜೊತೆಗೆ ಒಂದು ಮಕ್ಕಳಲ್ಲಿ ಭಕ್ತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ಇರಬೇಕು ಅಂತ ನನ್ನ ಒಂದು ಒಪಿನಿಯನ್ನು. ಅದೇ ಥರ ನಮ್ಮ ಮಕ್ಕಳು ಇದ್ದಾರೆ. ಈ ಟೈಮಲ್ಲಿ ಅವರು ನಮ್ಮ ಜೊತೆ ಸಖತ್ತಾಗಿ ಎಂಜಾಯ್ ಮಾಡಿದರು, ಫ್ರೆಂಡ್ಲಿ ಆಗಿದ್ದರು. ಅದಾಗಿದ ನಂತರ ಕ್ಲಾಸ್ ಟೈಮ್ ಅಂತ ಬಂದಾಗ ಸ್ಟ್ರಿಕ್ಟ್ಲಿ ನಮ್ಮ ಜೊತೆ ಮಕ್ಕಳು ಇವರು ಟೀಚರ್ ಅಂತ ಅನ್ನೋ ಒಂದು ರೆಸ್ಪೆಕ್ಟ್ನ ಕೊಡ್ತಾರಲ್ವ, ಅಷ್ಟೇ ನನಗೆ ಸಾಕು ಅನ್ನೋ ಥರ ಇರುತ್ತೆ. ಅದೇ ಎವ್ರಿ ಟೀಚರ್ಸು ಇಷ್ಟಪಡೋದು, ಅದನ್ನೇ ಎಕ್ಸ್ಪೆಕ್ಟ್ ಮಾಡೋದು. ಅದು ಯಾವಾಗಲೂ ನಮಗೆ ಸಿಕ್ಕಾಗ ಅದ್ರಗಿಂತ ದೊಡ್ಡ ಸಕ್ಸಸ್ ಯಾವುದೂ ಇರೋದಿಲ್ಲ. ನಾವು ಇವತ್ತು ಆ ಮಕ್ಕಳಿಗೆ ಏನು ಕಲಿಸ್ಕೊಡ್ತೀವೋ ಅದು ಅವರ ಲೈಫಲ್ಲಿ ಯೂಸ್ಫುಲ್ ಆಗಬೇಕು, ಒಳ್ಳೆ ರೀತಿನಲ್ಲಿರಬೇಕು ಅನ್ನೋದು. ಸೊ ನೋಡಿ ಮಕ್ಕಳು ಯಾವ ರೀತಿಯಾಗಿ ಎಂಜಾಯ್ ಮಾಡ್ತಿದ್ದಾರೆ ಅಂತೇಳ್ಬಿಟ್ಟು. ಸೊ ಟೋಟಲಿ ಏನು ಹೇಳಬೇಕೋ ಗೊತ್ತಿಲ್ಲ, ಬಟ್ ಮಕ್ಕಳಿಗೆ ಅವರು ಇಷ್ಟೆಲ್ಲ ಖುಷಿ ನಮಗೆ ಕೊಟ್ಟರು, ನಾವು ಅವ್ರಿಗೆ ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿಕೊಂಡಾಗ ಸ್ವಲ್ಪ ಸಪೋರ್ಟಿವ್ ಆಗಿ ಆಯಿತು ನೀನು ಮಾಡ್ಕೊಳ್ತೀರ ಮಾಡ್ಕೊಳ್ಳಿ ಅಂತಂದಾಗ ಆ ಖುಷಿಯನ್ನು ಆ ಮಕ್ಕಳ ಮುಖದಲ್ಲಿ ನೋಡೋದೇ ಒಂದು ಚಂದ. ಸೊ ಅಷ್ಟು ಆ ಖುಷಿಯನ್ನು ಅವ್ರ ಮುಖದಲ್ಲಿ ನೋಡಿಬಿಟ್ಟಿದ್ದೀವಿ ನಾವು. ಅದನ್ನೇ ಸಂತೋಷ ಪಟ್ಕೊತಿದ್ದೀನಿ. ಸೊ ನೋಡಿ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನೀವು ಕೂಡ ಈ ವಿಡಿಯೋನ ಎಂಜಾಯ್ ಮಾಡಿರ್ತೀರ ಅಂತ ಅನ್ಕೊತೀನಿ. ಸೊ ಈ ವಿಡಿಯೋ ಗೊತ್ತಾದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ತಿಳಿಸಿ.